ನಮಸ್ಕಾರ. ಟೈಮ್ ಅಂತೂ ಇವಾಗ 9 ಆಗ್ಯದ್ರಿ. ಇವಾಗ ಲಾಗ್ ಮಾಡತ್ತೀನಿ. ರೊಟ್ಟಿ ಅಂತೂ ಮಾಡೋದಾಗ್ಯದ. ರೊಟ್ಟಿ ಮಾಡಿ ಒಂದಿಷ್ಟು ಬ್ಯಾಳೆ ಕುದಿಸಿಟ್ಟಿದ್ರು ನಾನು ಕುಕ್ಕರ್ದಾಗ. ಅದ್ರಾಗ ಇನ್ನೂ ಸಾಂಬಾರಂತೂ ಪಾಣೆ ಕೊಟ್ಟಿಲ್ಲ. ಸಾಂಬಾರಂತೂ ನಾ ಪಾಣೆ ಹೊಡಿಬೇಕು. ಅದ್ರಾಗ ಬೇರೆ ಹಸಿ ಮೆಣ್ಸಿನ್ಕಾಯಿ ಮತ್ತು ಈ ಹಸಿ ಟಮಾಟಿ ಇರ್ತಾವಲ್ಲ ರೀ, ಹಸಿ ಟಮಾಟಿದು ಒಂದಿಷ್ಟು ಚಟ್ನಿನೂ ಕುಟ್ಬೇಕಂತ ಹೇಳಿ ಕಿಸಿಂದ ಶೇಂಗಾ ಒಡೆದಿಟ್ಟಿದ್ದ. ಆದರೆ ಈ ಶೇಂಗಾ ಅಂತೂ ಹಸಿ ಶೇಂಗಾ ಇದ್ದವು ರೀ, ಈ ವರ್ಷದಿಂದ ಶೇಂಗಾ. ಹಂಗಾಗಿ ಸ್ವಲ್ಪ ಕಚ್ಚ ಕಚ್ಚ ಹಸಿ ಭಾಳ ಇದ್ದು, ಅದಕ್ಕೆ ಒಂದು ಸ್ವಲ್ಪ ಖಡಕ್ಕಾಗಿ ಹುರಿಬೇಕಂತ ಹೇಳಿ ಕಿಸಿಂದ ಶೇಂಗಾ ಹುರಿಯಾಕತ್ತಿದ್ದೆ. ಚಿಟ್ ಶೇಂಗಾ ಇದ್ದವು, ಡಬ್ಬು ಶೇಂಗಾ ಅಂತೂ ಇನ್ನೂ ಇದ್ದಿದ್ದಿಲ್ಲ. ಆದ್ರೆ ಡಬ್ಬು ಶೇಂಗಾ ಭೀ ಬಂದದ. ಅಂದ್ರೆ ಈ ವರ್ಷ ಶೇಂಗಾ ಜಾಸ್ತಿ ಇಳ್ದಿಲ್ಲ ರೀ, ಸ್ವಲ್ಪ ಸ್ವಲ್ಪ ಇಳ್ದೆವು. ಅದಕ್ಕೆ ಅದಿಷ್ಟು ಹರ್ದ್ರೈತೆ ಅಂತ ಹೇಳ್ಕೆಸಿಂದ ಅದಿಷ್ಟು ಚಿಟ್ ಶೇಂಗಾ ಎಲ್ಲ ಹರಿದು ಬಿಟ್ಟಿದ್ದೆವು. ಭಾಳಷ್ಟೇನು ಹೊಂಡಲಿಲ್ಲ ಈ ವರ್ಷ ಕಾಯಿ. ಅದಕ್ಕೆ ಅದೇ ಹೋದ ವರ್ಷಿನ ಶೇಂಗಾ ಅಂತೂ ಅವಾಗೇ ಖಲಾಸ್ ಆಗ್ಯದ್ರಿ, ಯಾಕೆ ದೊಡ್ಡನೆ ಖಲಾಸ್ ಆಗ್ಯಾವ ಶೇಂಗಾ ಅಂತೂ. ಹಾಗಾಗಿ ಇದೇ ಹಸಿ ಶೇಂಗಾ ಒಡೆದ ಕೇಸಿಂದ ಒಂದು ಸ್ವಲ್ಪ ಖಡಕ್ಕಾಗಿ ಹುರಿದಿಟ್ಟೀನಿ. ಇವಾಗ ಹಸಿ ಟಮಾಟಿ, ಒಂದು ಟಮಾಟದಾಗ ಒಂದು ನಾಲ್ಕು ಪೀಸ್ ಮಾಡ್ಕೇಸಿಂದ ಅದೇ ರೊಟ್ಟಿ ಹಂಚಿನ ಮೇಲೆ ಹುರ್ಲಾಗತ್ತಿದ್ರು ನಾನು. ಮೊದ್ಲಿಗೆ ಬ್ಯಾಚ್ ಕಡೆಗೆ ಆ ಕುಕ್ಕರ್ ಮೇಲೆ ಬ್ಯಾಳೆ ಕುದಿ ಹಾಕಿದೆ. ಆ ಕುಕ್ಕರ್ ಅಂತೂ ನಾನು ಈ ಒಲೆ ಮೇಲೆ ಭೀ ವಾಪರಸ್ತೀನಿ ಮತ್ತು ಗ್ಯಾಸ್ ಮೇಲೆ ಭೀ ವಾಪರಸ್ತೀನಿ ರೀ. ಜಾಸ್ತಿ ನಾನು ವಾಪರಸೋದಂದ್ರೆ ಈ ಒಲೆ ಮೇಲೆ ಜಾಸ್ತಿ ಕುಕ್ಕರ್ ವಾಪರಸ್ತೀನಿ. ಗ್ಯಾಸ್ ಏನು ಅಷ್ಟು ರೂಢಿ ಇಲ್ಲ, ಯಾಕೆಂದ್ರೆ ಗ್ಯಾಸ್ ಒಂದು ತೊಲೆ ನಾ ಅಡ್ಗೆ ಮಾಡೋದಂತದಲ್ಲ ರೀ. ಹಾಗಾಗಿ ಏನೋ ಸಂಜೆ ಟೈಮ್ದಾಗೆ ಅಡ್ಗೆ ಮಾಡೋದಿತ್ತಂದ್ರಂತೂ ಗ್ಯಾಸ್ ಮೇಲೆ ಮಾಡ್ತೀನಿ. ಈ ಥರ ಮುಂಜಾನೆ ಏನಾದರೂ ಹೊಲಕ್ಕೆ ಹೋಗೋ ಟೈಮಿಗೆ ಬಡ ಬಡ ಮಾಡ್ಕೊಂಡು ಹೋಗ್ಬೇಕಪ್ಪ ಅಂದ್ಕೊಂಡ್ರೆ ಅಲ್ಲೊಂದು ಇಲ್ಲೊಂದು ಓಡಾಡೋದೇ ಆಗ್ತಿರೋದು. ಯಾಕೆಂದರೆ ಗ್ಯಾಸ ಒಳಗದ, ಇಲ್ಲಿ ಹೊರಗೆ ಅಡ್ಗೆ ಮಾಡೋದ. ಹಾಗಾಗಿ ಎರಡೂ ಒಂದೇ ತೊಲಿದ್ರಂತೂ ಒತ್ತಟ್ಟು ಗ್ಯಾಸ್ ಮೇಲೆ ಕುಕ್ಕರ್ದಾಗ ಇಟ್ಟು ಒತ್ತಟ್ಟು ಇಲ್ಲಿ ರೊಟ್ಟಿ ಅದು ಮಾಡ್ಬೋದು. ಹಾಗಾಗಿ ನನಗೆ ಮಾಡ್ಲಿಕ್ಕೆ ಭಾಳ ಗಡಿಬಿಡಿ ಆಗ್ತದೆ ಅಂತ ಹೇಳ್ಕೇಸಿಂದ ಮುಂಜಾನೆ ಏಳದಾಗ ಗ್ಯಾಸ್ ಅಂತೂ ಒಟ್ಟು ಅಪ್ರಸಂಗಿಲ್ಲ ನಾನು. ಒಂದಿಷ್ಟು ಒಂದೆರಡು ಕಮೆಂಟ್ ಕೂಡ ನೋಡೀನಿ ರೀ, ಗ್ಯಾಸ್ ಮೇಲೆ ಯಾಕೆ ಜಾಸ್ತಿ ಅಡ್ಗೆ ಮಾಡೋದಿಲ್ಲ ಅಂತೇಳಿ. ಹಾಗೇನಿಲ್ಲ, ಗ್ಯಾಸ್ ಮೇಲೆ ಭೀ ಮಾಡ್ತೀನಿ ರೀ ನಾನು. ಈ ಥರ ಮುಂಜಾನೆ ದೊಡ್ಡ ದೊಡ್ಡ ಅಡುಗೆ ಆಗಂಗಿಲ್ಲ ಅಂತ ಹೇಳ್ಕೇಸಿಂದ ಹಾಗಾಗಿ ಗ್ಯಾಸ್ ಮೇಲೆ ಜಾಸ್ತಿ ಮಾಡೋಂಗಿಲ್ಲ. ಏಕೆಂದರೆ ಎರಡೂ ಗ್ಯಾಸ್ ಒಲೆ ಒಂದೇ ತೋರೆ ಒಂದೇ ಕೊಲೆಗೆ ಇದ್ರಂತೂ ನಡಿಬೋದು. ಆಚೆ ಅಲ್ಲಿ ಭೀ ಮಾಡ್ಬೋದು, ಇಲ್ಲಿ ಭೀ ಮಾಡ್ಬೋದು ಅಡುಗೆ. ಹಾಗಾಗಿ ನನಗೆ ಎರಡೆರಡು ಸಲ ಅಲ್ಲೊಂದು ಜರ ಇಲ್ಲೊಂದು ಜರ ಎಲ್ಲ ಸಾಮಾನು ಎಲ್ಲ ಓಡಾಡೋದು ಆತ, ಇಲ್ಲೊಂದು ಅಲ್ಲೊಂದು ಎಲ್ಲಿ ಇಡೋದು ಅಂತ ಹೇಳ್ಕೇಸಿಂದ ಒತ್ತಟೆ ನಾನು ಇದೇ ಒಲೆ ಮೇಲೆ ಹಾಕ್ಬಿಡ್ತೀನಿ ರೀ. ಕುಕ್ಕರ್ ಅಂತೂ ಡೈಲಿ ಜಾಸ್ತಿ ಅಂದ್ರೆ ನಾನು ಒಲೆ ಮೇಲೆ ವಾಪರಸ್ತೀನಿ. ಕುಕ್ಕರ್ ಅಂತೂ ನಾನು ಈ ಗ್ಯಾಸ್ ಮೇಲ್ಕಿಂತ ಒಲೆ ಮೇಲೆ ಜಾಸ್ತಿ ವಾಪರಸ್ತೀನಿ ರೀ. ಯಾಕೆಂದ್ರೆ ಕುಕ್ಕರ್ ಇದ್ರಂತೂ ಗ್ಯಾಸ್ ಮೇಲೆ ಇದ್ರೆ ಇಡ್ತಾರೆ, ಹಾಗೇನಿಲ್ಲ. ನಾನಂತೂ ಯಾವತ್ತು ಯಾವಾಗ ಭೀ ನಾನು ಒಲೆ ಮೇಲೆ ಕುಕ್ಕರ್ ವಾಪಸ್ ಬಂದೀನಿ. ಗ್ಯಾಸ್ ಮೇಲೇನೋ ಹಿಂಗೆ ಯಾವಾಗಾರ ಇಟ್ಟರೆ ಇಡ್ತೀನಿ, ಇಲ್ಲಾಂದ್ರೆ ಜಾಸ್ತಿ ಇಡೋದಂತೂ ಒಲೆ ಮೇಲೆ ಇಡ್ತೀನಿ. ಅದಕ್ಕೆ ಇವಾಗ ಬೇಳೆ ಅಂತೂ ಮೊದಲಿಗೆ ನಾನು ಆಚೆ ಕಡೆ ಒಲೆ ಮೇಲೆ ಹಾಕಿ ಕುದಿಸಿ ಇಟ್ಟಿದ್ರಿ. ಆದ್ರೆ ಪ್ಯಾಣೆ ಕೊಡೋದಂತೂ ಆಗಿದ್ದಿಲ್ಲ, ರೊಟ್ಟಿದು ಹಂಚಿಟ್ಟಿದ್ನಲ್ಲ, ಹಾಗಾಗಿ ಈಗ ರೊಟ್ಟಿ ಹಂಚಿ ತೆಗ್ದು ಅದಿಷ್ಟು ಅದೇ ಹೆಂಚಿನ ಮೇಲೆ ಟೊಮಾಟೊ ಹುರಿದಿಟ್ಟು ಸಾರು ಪಾಣೆ ಕೊಟ್ಟೀನಿ ರೀ. ಸಾರು ಪಾಣೆ ಹೊಡೆದ್ಮೇಲೆ ಅವರು ಮುಂಜಾನೆತ್ತ ಹೊಲಕ್ಕೆ ಹೋಗಿದ್ರು ದೊಡ್ಡನೆ. ಹೊಲಕ್ಕೆ ಹೋಗಿ ಬಂದು ಊಟ ಮಾಡಾಕತ್ತಿದ್ರು ಅವರು. ಇನ್ನು ನಾನು ಚಟ್ನಿ ಅಂತೂ ಕೊಟ್ಟಿಲ್ಲ, ಟಮಾಟಿದು ಚಟ್ನಿ ಕುಟ್ಟಬೇಕು. ಒಂದಿಷ್ಟು ಕಗ್ಗ ಟಮಾಟಿ ನಿನ್ನೆ ಸಂತೆ ಇತ್ತಲ್ಲ ರೀ, ಹಾಗಾಗಿ ಸಂತೆ ಅಂತ ತೊಗೊಂಬಂದ. ಕುಟ್ಬೇಕಂದ್ರೆ ಅಂತೂ ಈ ಥರ ಯಾವುದರೆ ಮ್ಯಾಲಿಂದ ಬೇರೆ ಬೇರೆ ರೆಸಿಪಿ ಈ ಥರ ಏನರೆ ಮಾಡೋದಿತ್ತಂದ್ರೆ ಭಾಳ ಗಡಿಬಿಡಿ ಆತ್ರಿ. ಹಾಗಾಗಿ ನಾನು ಮೊದಲಿಗೆ ಒಂದಿಷ್ಟು ಸಾಂಬಾರು ಮಾಡಿಟ್ಟಿದ್ದೆ, ಯಾರು ಉಣ್ಣೋರು ಉಣ್ತಾರೆ ಅಂತೇಳಿ ಕಿಸಿಂದ ಒಂದಿಷ್ಟು ಸಾಂಬಾರು ಮಾಡಿ ಮತ್ತು ಇಷ್ಟು ಹಾಲು ಕಾಸಿ ಬೇರೆ ಇಟ್ಟಿದ್ದೆ. ಎಲ್ಲರದು ಊಟ ಅಂತೂ ಆಗೈತ್ರಿ. ಇನ್ನೊಂದು ಇಬ್ಬರು ನಮ್ಮ ಮುತ್ತೆ ಅಂತೂ ಇನ್ನೂ ಊಟ ಮಾಡಿದಿಲ್ಲ, ಹುಡುಗರೆಲ್ಲ ಊಟ ಮಾಡಿದ್ರು. ಹುಡುಗರೆಲ್ಲ ಏನು ಈ ಥರ ಚಟ್ನಿಯಲ್ಲಿ ಏನಲ್ಲಿ ಏನೂ ಉಣಂಗಿಲ್ಲ ರೀ. ಅದ್ರಾಗ ನಮ್ಮ ಗೌಡು ಅಂತೂ ಒಟ್ಟು ಹಾಲಲ್ಲಿ ಏನಲ್ಲಿ ಉಣಂಗಿಲ್ಲ. ಅವನಿಗಂತೂ ಬರೀ ಸಾಂಬಾರು ಇದ್ರೆ ಆಯ್ತು, ಈ ಥರದ್ದೇನು ಉಣಂಗಿಲ್ಲ. ಅದಕ್ಕೆ ಮತ್ತು ಹಿಂದ್ಗಡೆ ಅವ್ರದ್ದೆಲ್ಲ ಊಟ ಆದ್ಮೇಲಂತೂ ಆಟಾಟಿಗೆ ಅಂತೂ ಎಲ್ಲ ರೊಟ್ಟಿ ಅದೆಲ್ಲ ಆಗಿತ್ತಲ್ಲ ರೀ. ಅದಕ್ಕೆ ಈಗ ಹೊಲಕ್ಕಂತೂ ಹೋಗ್ಬೇಕು ನಾವು ಇನ್ನು. ಇದಿಷ್ಟು ಚಟ್ನಿ ಕೊಟ್ಬಿಟ್ರಂತೂ ಎಲ್ಲ ಕೆಲಸ ಅಡ್ಗೆ ಅಂತೂ ಆಯ್ತು ರೀ. ಅದ್ರ ಬಟ್ಟೆ ಭೀ ಒಗೆದು ಹಾಕಿದ್ದು ಒಂದಿಷ್ಟು. ಇವತ್ತು ದೌಡನೆ ಹೋಗೋದಿತ್ತು ಹೊಲಕ್ಕೆ, ಅದಕ್ಕೆ ಇದಿಷ್ಟು ಚಟ್ನಿ ಕುಟ್ಟಾಕತ್ತೀನಿ ರೀ. ಈಗ ನಾನು ಮೆಣ್ಸಿನ್ಕಾಯಿ ಹುರಿದಿದ್ದಿಲ್ಲ ರೀ, ಮೆಣ್ಸಿನ್ಕಾಯಿ ಭೀ ಹುರಿಬೋದು. ಈ ಕಗ್ಗ ಟಮಟಿ ಕೂಡ ಅಂತೂ ಮೆಣ್ಸಿನ್ಕಾಯಿ ಹುರಿಲೇಬೇಕು. ನನಗೆ ಹುರಿಯೋದಂತಲೇ ಆಗಲಿಲ್ಲ, ಅದಕ್ಕಾಗಿ ಹಾಗೆ ಹಸಿ ಮೆಣ್ಸಿನ್ಕಾಯಿ ಹುರಿಲಾರ್ದೇ ಹಾಕಿಬಿಟ್ಟಿದ್ದೆ. ಈ ಕಗ್ಗ ಟಮಟಿ ಚಟ್ನಿ ಅಂತೂ ಮಿಕ್ಸರ್ಗೆ ಹಾಕಿದ್ದಿಲ್ಲ ರೀ ನಾನು, ಕಲ್ಗಲ್ದಾಗೆ ಕುಟ್ಟಾಕತ್ತಿದ್ದೆ. ಲೈಟ್ ಬೇರೆ ಇದ್ದಿದ್ದಿಲ್ಲ, ಲೈಟ್ ಇಲ್ಲ ಅಂತ ಕಿಸಿಂದನೂ ಆಗಲಿಲ್ಲ. ಅದ್ರಾಗ ಬೇರೆ ಸ್ವಲ್ಪ ಭಾಳಷ್ಟು ಸಣ್ಣ ಆಗಿಬಿಡುತ್ತಲ್ಲ ರೀ ಮಿಕ್ಸರ್ಗೆ ಹಾಕ್ಬೇಕಾದ್ರೆ ಅಂತೂ ಕಲ್ಗಲ್ದಾಗ ಕುಟ್ಟೋದು ಆಗಂಗಿಲ್ಲ. ಅದಕ್ಕೆ ಸುಮ್ಮನೆ ಯಾಕಂತ ಕಿಸಿಂದ ಮತ್ತು ಕಲ್ಗಲ್ದಾಗೆ ಕುಟ್ಟಾಕತ್ತಿದ್ದೆ. ಅದ್ರಾಗ ಬೇರೆ ಲೈಟ್ ಭೀ ಇದ್ದಿದ್ದಿಲ್ಲ. ಈ ಗಡಿಬಿಡಿ ಹೊಲಕ್ಕೆ ಹೋಗೋ ಗಡಿಬಿಡಿದಾಗ ಒಂದು ಸ್ವಲ್ಪ ಪಟ್ನೆ ಮಿಕ್ಸರ್ ಕರೆ ಹಾಕ್ಬೇಕಂದ್ರೆ ಅಂತೂ ಲೈಟ್ ಇಲ್ಲ ಅಂತ ಕಿಸಿಂದ ಮತ್ತೆ ಲೇಟ್ ಆದ್ರೆ ಆಗ್ಲಕ್ಕ ಅಂತೇಳಿ ಕಲ್ಗಲ್ದಾಗ ಕುಟ್ಟಾಕತ್ತಿದ್ದೆ.
ಟಮಾಟಿದು ಚಟ್ನಿ ಅಂತ ಕುಟ್ಟೀನಿ ರೀ. ಈಗ ಬುತ್ತಿ ಕಟ್ಕೊಂಡ ಹೊಲಕ್ಕೆ ಹೋಗ್ಬೇಕಿನ.
ಇವ್ರು ಮೂರು ಮಂದಿದಂತೂ ಹೋಮ್ವರ್ಕ್ ನಡ್ದೈತ್ರಿ ಸಂಜೆದಾಗೆ. ಯಾಕಂದ್ರೆ ಮಧ್ಯಾಹ್ನದಾಗಂತೂ ಒಟ್ಟು ಹೋಮ್ವರ್ಕ್ ಮಾಡಂಗಿಲ್ಲ ರೀ ಅವರು. ಏನೋ ಅವ್ರ ಪಪ್ಪ ಇನ್ನು ಒಂಟನ ಸಂಜೆ ಕಡೆ ಅಂದ್ರೆ ಆಯ್ತು, ಅವಾಗ ಹೋಮ್ವರ್ಕ್ ಕೈಯಾಗ ಹಿಡ್ಕೊಂಡು ನಿಂದಿರ್ತಾರೆ. ಯಾಕಂದ್ರೆ ಹುಡುಗರ್ಗೆ ಒಂದು ಸ್ವಲ್ಪ ಆಟದ ಖ್ಯಾಲ್ ಜಾಸ್ತಿ ರೀ. ಬಂದ್ರಪ್ಲೆ ಮುತ್ಯ ಇರ್ತಾರಲ್ಲ ರೀ, ಮುತ್ಯನ ಮಾತಿನ ಜಾಸ್ತಿ ಇದು ಮಾಡಂಗಿಲ್ಲ ಅವರು, ಬರೀ ಅಂದ್ರೆ ಒಟ್ಟು ಬರಂಗಿಲ್ಲ. ಇವಾಗಂತೂ ಸಂಜೆ 8 ಏನಾಗಿಲ್ಲ ರೀ, ನಾ 7:30 ಅದ ಆಲಾಗತ್ತಿತ್ತು. ಇನ್ನು ಸಂಜೆ ಅಡುಗೆ ಮಾಡತ್ತಿದ್ರಿ. ಲಾಗ ಅಂದ್ರೆ ಅಂತೂ ಬರೀ ಮನಿದ ವಿಡಿಯೋ, ಮನೆ ಲಾಗ್ ಇತ್ತು ಅದು. ಹೊಲಕ್ಕಂತೂ ಹೋಗಿದ್ದೇವ್ರಿ ನಾವು, ಆದರೆ ಹೊಲದಾಗಂತೂ ಒಂದಿಷ್ಟು ವೀಡಿಯೋಸ್ ಮಾಡೋದನ್ನು ಆಗಿದ್ದಿಲ್ಲ. ಅದೇ ಒಂದು ಸ್ವಲ್ಪ ಶೇಂಗಾ ಕಡೆದಿತ್ತಲ್ಲ ರೀ, ಹಾಗಾಗಿ ವಿಡಿಯೋ ಅಂತೂ ಮಾಡಲಿಲ್ಲ.
ಇವಾಗ ಸಂಜೆಗೆ ಬಂದು ಕೇಸಿಂದ ನಾನು ಶಾವ್ಗೆ ಅದು ಉಪ್ಪಿಟ್ಟು ಮಾಡಾಕತ್ತಿದ್ರಿ. ಇವತ್ತು ಸೋಮವಾರ ಬೇರೆ ಇತ್ತು, ಹಾಗಾಗಿ ಚಪಾತಿದು ಮುಂಜಾನೆ ರೊಟ್ಟಿ ಮಾಡಿದ್ನಲ್ರಿ, ರೊಟ್ಟಿನೂ ಜಾಸ್ತಿ ಇತ್ತು. ಇನ್ನು ಎಲ್ಲ ರೆಸಿಪಿ ಹಂಗೆ ಅದ ಅಂತೇಳಿ ಕೇಸಿಂದ ಇದಿಷ್ಟು ಬಿಸಿ ಬಿಸಿಯಾಗಿ ಶಾವ್ಗೆ ಉಪ್ಪಿಟ್ಟು ಮಾಡಿದ್ರೆ ಆಯ್ತು ಅಂತೇಳಿ ಕೇಸಿಂದ ಅದಕ್ಕೆ ಒಂದಿಷ್ಟು ಶಾವ್ಗೆ ಉಪ್ಪಿಟ್ಟು ಮಾಡಾಕತ್ತಿದ್ರಿ. ಶಾವ್ಗೆ ಉಪ್ಪಿಟ್ಟು ಮಾಡ್ಬೇಕಾದ್ರಂತೂ ಜಾಸ್ತಿ ನಾನು ಹಂಚನ್ಯಾಗ ಹುರ್ದು ಕೇಸಿಂದ ಮತ್ತು ಪಾಣೆ ಕೊಟ್ಟು ಮಾಡ್ತೀನಿ. ಉಪ್ಪಿಟ್ಟು ಹೆಂಗೆ ಮಾಡ್ತೀವಲ್ಲ ರೀ ಅದೇ ಥರನೇ ಮಾಡ್ತೇವೆ. ಇವತ್ತಂತೂ ಒಂದು ಸ್ವಲ್ಪ ಮೊದ್ಲಿಗೆ ನಾನು ಶಾವ್ಗೆ ಅಂತೂ ಹುರಿದಿದ್ದಿಲ್ಲ ರೀ. ಯಾವಾಗ ಭೀ ಮಾಡಿದ್ರೆ ಹುರಿದೇ ಮಾಡ್ತಿದ್ದಾರೆ, ಯಾಕೋ ಈ ಸಲ ಈ ಥರನೂ ಮಾಡ್ಬೋದಂತ. ಅದಕ್ಕೆ ನಾನು ಈ ಶಾವ್ಗೆ ಹಾಲಾಗ ಶಾವ್ಗೆ ಹೆಂಗೆ ಉಣ್ತೇವಲ್ಲ ರೀ ಆ ಥರನೇ ಒಂದು ಸ್ವಲ್ಪ ಬಿಸಿ ನೀರಾಗ ಜಾಸ್ತಿ ಏನೋ ಆದ್ರೆ ಈ ಹಾಲಾಗ ಉಣ್ಬೇಕಾದ್ರೆ ಜಾಸ್ತಿ ಬೇಯಿಸ್ಕೊಂಡಿರ್ತೀವಲ್ಲ ರೀ ಮೆತ್ತಗಾಗಿ. ಹಾಗಾಗಿ ಇದಂತೂ ಒಂದು ಸ್ವಲ್ಪ ಕುದಿ ಕುದಿಯೋ ನೀರಾಗ ಹಾಕಿಸಿಂದ ಬಸದು ಬಿಟ್ಟಿದ್ದೆ ನಾನು. ಬಸದು ಒಂದು ಸ್ವಲ್ಪ ಆರಕ್ಕೆ ಇಟ್ಟಿದ್ದೆ. ಆರಿದ್ಮೇಲೆ ಸುಸ್ಲಕ್ಕೆ ಹೆಂಗೆ ಪಾಣಿ ಹೊಡಿತೀವಲ್ಲ ರೀ ಆ ಥರ ಒಂದು ಸ್ವಲ್ಪ ಏನೇನು ಬೇಕು ಅದಕ್ಕೆಲ್ಲ ಹೆಚ್ಚ ಹಾಕಿಸಿಂದ ಪಾಣಿ ಹೊಡೆದ. ಅದಕ್ಕೇನು ಜಾಸ್ತಿ ಇಲ್ಲ, ಶೇಂಗದ ಕಾಳು ಮತ್ತು ಟಮಾಟಿ, ಕೊತ್ತಂಬರಿ ಇದ್ರೆ ಹಾಕೋಬೋದು. ಕೊತ್ತಂಬರಿ ಅಂತೂ ಒಟ್ಟು ವಾಪರಸಂಗಿಲ್ಲ ರೀ ನಾನು ಜಾಸ್ತಿ. ಈರುಳ್ಳಿ ಮತ್ತು ಅದಿಷ್ಟು ಟೊಮೊಟೊ, ಮೆಣಸಿನ್ಕಾಯಿ ಹಾಕಿ ಪಾಣಿ ಹೊಡೆದು ಬಿಟ್ಟು ಈ ಥರ ಉಪ್ಪಿಟ್ಟು ಮಾಡಿದ್ರೆ ನಾನು ಈ ಶಾವ್ಗೆ ಉಪ್ಪಿಟ್ಟು. ಮೊದಲಿಗೆ ನಾನು ಶಾವ್ಗೆ ಯಾವ ಥರ ಬಸ್ತಾರಲ್ಲ ರೀ, ಬಸದು ಒಂದು ಸ್ವಲ್ಪ ಆರಕ್ಕೆ ಇಟ್ಟು ಆಮೇಲೆ ಪಾಣಿ ಹೊಡೆದು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ರಿ. ಇದನ್ನು ಭಾಳ ಚಂದ ಆಗ್ತದೆ. ಹೊಲ್ದಿಂದ ಬಂದೆ ಊಟಕ್ಕೆ ಅಡ್ಗೆ ಮಾಡಬೇಕಾದ್ರೆ ಅಂತೂ ಟೈಮ 8 ಆಗೈತೆ ರೀ. ಇವಾಗ ಅಡ್ಗೆ ಆಯಿತು, ಆದ್ರೆ ಇನ್ನೂ ಯಾರು ಅಂತೂ ಊಟ ಮಾಡಿಲ್ಲ. ನಮ್ಮ ಗೌಡಗಂತೂ ಹಸ್ವಾಗಿತ್ತಂತ, ಅದಕ್ಕೆ ಗೌಡು ಒಬ್ಬ ಮೊದಲಿಗೆ ಊಟ ಮಾಡಾಕತ್ತಾನ ರೀ. ನಾವು ಇನ್ನೂ ಊಟ ಮಾಡಬೇಕು.